ಶಿಖರ ವರ್ಧಂತಿ ಉತ್ಸವದ ವಿಶೇಷತೆ. ಓಂ ನಮಃ ಶಿವಾಯ. ಆ ನಮಸ್ಕಾರ ಎಲ್ರಿಗೂ. ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಇವತ್ತೊಂದು ರೌಂಡ್ ಕಾರ್ vlog ಮಾಡ್ತಾ ಇದ್ದೀನಿ. ನಿಮಗೆ ಅನ್ನಿಸ್ಬೋದು ಹಿಂಗೆಲ್ಲ video ಮಾಡಬಾರ್ದು. ನನ್ನ ಪ್ರಕಾರ ನಾನಿಲ್ಲಿ ಸ್ಟ್ಯಾಂಡ್ ಹಾಕೊಳ್ತೀನಿ, ಹೊಸದಾಗಿ ಇದನ್ನು ತಗೊಳ್ತೀನಿ. ಸಿಂಪಲಾಗಿ vlog ಮಾಡ್ತಾ ಇರೋದು. ಇವತ್ತು ನಮ್ಮೂರ ದೇವಸ್ಥಾನದಲ್ಲಿ ಶಿಖರ ವರ್ಧಂತಿ ಉತ್ಸವ ಇರೋದ್ರಿಂದ ಬನ್ನಿ, ನಮ್ಮೂರನ್ನ ನೀವು ನೋಡಿಲ್ವಲ್ಲ, ಒಂದ್ಸರಿ ತೋರ್ಸೋಣ ಅಂತ ಅಷ್ಟೇ. ನಮ್ಮೂರಿಗೆ ಬರಬೇಕು ರೀ ನೀವೆಲ್ಲ. ಹೆಂಗಿದೆ ಗೊತ್ತಾ, ಒನ್ ಆಫ್ the best ಮಲೆನಾಡಲ್ಲಿ ನಮ್ಮೂರು sakaleshapura ತಾಲೂಕಿನ Maragunda ಗ್ರಾಮ. ಇಲ್ಲಿ ತುಂಬ ಸಿನಿಮಾಗಳು ಶೂಟಿಂಗ್ ಆಗ್ತಾ ಇರುತ್ತೆ. ಬನ್ನಿ, ಇದು ದಾರದಹಳ್ಳಿ ಅಂತೇಳಿ ನೀವು ಕೇಳಿರ್ಬೋದು. ದಾರದಹಳ್ಳಿ ದಾರದಹಳ್ಳಿ ವಿಶೇಷ ಏನಂದ್ರೆ, ದಾರದಹಳ್ಳಿಲಿ ನಮ್ಮ ಮಾನ್ಯ ಸಂಸದರು ಇದ್ರು. ಯಾರು? ನಮ್ಮ ಕೇಂದ್ರ ಸಚಿವರು ಡಿ ಬಿ ಚಂದ್ರೇಗೌಡರು ಅಂತೇಳಿ. ಇದೇ ಅವ್ರ ತೋಟ ಇದು, ಇದು ಕಂಪ್ಲೀಟ್ ಅವ್ರ ತೋಟ. ಇಲ್ಲಿ ಬಂದರೆ ನಿಮಗೆ ಡಿ ಬಿ ಚಂದ್ರೇಗೌಡರದ್ದು ಇದು ಬಂದು ದಾರದಹಳ್ಳಿ ನೋಡ್ಕೊಂಬಿಡಿ, ಇದೆ ದಾರದಹಳ್ಳಿ ಜಂಕ್ಷನ್ನು. ಡಿ ಬಿ ಚಂದ್ರೇಗೌಡರವರ ಸಮಾಧಿ ಇದೆ, ನೋಡ್ಕೊಳ್ಳಿ ಇಲ್ಲಿ. ನೋಡಿ ಇಲ್ಲಿ ಇದು ಬಂದು ಡಿ ಬಿ ಚಂದ್ರೇಗೌಡರ ಸಮಾಧಿ, ನೋಡ್ಕೊಂಡ್ರ? ಫೈನ್, ಮುಂದಕ್ಕೆ ಹೋಗ್ತಾ ಇರೋಣ. ಹಿಂಗೆ ಹೋಗ್ತಾ ನಮ್ಮನ್ನ ಒಂದೊಂದು ಜಂಕ್ಷನ್ನ ತೋರಿಸ್ತಾ ಇರ್ತೀನಿ ಬನ್ನಿ ಸ್ನೇಹಿತರ. ಇಲ್ಲಿ ಬರ್ತಕ್ಕಂಥದ್ದು ಬೆಳ್ಳೂರು, ನೀವು ನೋಡ್ಬೋದು. ಇಲ್ಲಿಂದ ದೇವ್ರ ಮನೆ, ಬಾಳೆಗದ್ದೆ, ಬೆಳ್ಳೂರು, ಬಣಕಲ್ಲು ಮತ್ತು ದೇವ್ರ ಮನೆಗೆ ಹೋಗೋಂಥ ಒಂದು ಬೆಸ್ಟ್ ಆಪ್ಷನ್ ಇರೋದು ಈ ಬೆಳ್ಳೂರಿನಲ್ಲಿ. ನೋಡಿ, ಇದು ಬೆಳ್ಳೂರು ಜಂಕ್ಷನ್ ನೋಡಿದ್ರಾ? ಇಲ್ಲಿಂದ ನಮ್ಮ Mekanagadde ಗೆ, ಹೊಸಕೆರೆಗೆ, ಬೈರಾಪುರಕ್ಕೆ, ಆಮೇಲೆ ಇದು ಏನು ಹೇಳ್ತಾರೆ ಎತ್ತಿನ ಭುಜಕ್ಕೆ, ಆಮೇಲೆ ನಮ್ಮ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ, ದೇವ್ರ ಮನೆಗೆಲ್ಲ ಹೋಗೋದಕ್ಕೂ ಇದೊಂದೇ ದಾರಿ ಇರೋದು. Mudigere ಟು ನಮ್ಮ Mekanagadde Maragunda ರೂಟ್ ಬಂದ್ಬಿಟ್ರೆ ನಿಮ್ಗೆ ಎಲ್ಲೇ ಹೋಗೋದಾದ್ರೂ ಇದೇ ದಾರಿಲಿ ಬರ್ಬೇಕು, ನೀವು ಬೇರೆ ಆಪ್ಷನ್ನೇ ಇಲ್ಲ.
ಮತ್ತು ಈಗ ಕಾಫಿ ಸೀಸನ್ ಅಲ್ವಾ, ಎಲ್ಲ ಗಾಡಿಗಳು ಕಾಫಿ ಲೋಡ್ ಮಾಡ್ಕೊಂಡು ಬರೋಬ್ಬರಿ ಕಾಫಿ ಹೊಡಿತಿದ್ದಾರೆ. ಒಳ್ಳೆ ರೇಟ್ ಇರೋದ್ರಿಂದ ಎಲ್ಲ ಕಾಫಿ ಬೆಳೆಗಾರರಿಗೆ ಸಂತಸದ ಸುದ್ದಿ ಅಂತಾರಲ್ಲ ಹಂಗೆ. ಇದೆಲ್ಲ ಅದೃಷ್ಟ ಅನ್ಕೋಬೇಕು. ಈ ಥರ ರೇಟ್ ಇನ್ನು ಯಾವಾಗಲೂ ಬರೋದು ಚಾನ್ಸ್ ಇಲ್ಲ. ಹನ್ನೆರಡು ಸಾವಿರ ತನಕ ಬಂದಿದೆ, ಹನ್ನೆರಡು ಹನ್ನೆರಡುವರೆ ಸಾವಿರ ತನಕ ಬಂದಿದೆ. Not bad, ಒಳ್ಳೆ ಪ್ರೈಸ್ ಇದು ನಮ್ಮ ಕಾಫಿ ಬೆಳೆಗಾರರಿಗೆ. ಇಲ್ಲೆಲ್ಲ ಹೇಳ್ತೀನಲ್ಲ, ಮಿಶ್ರ ಬೆಳೆ ಇಲ್ಲಿ ಭಾಳ ಜಾಸ್ತಿ. ಕಾಫಿ, ಪೆಪ್ಪರು, ಅಡಿಕೆ, ಆಮೇಲೆ ತೆಂಗು, ಆಮೇಲೆ ಭತ್ತ ಕೂಡ ಭಾಳ ಬೆಳೀತಾರೆ. ಶುಂಠಿ ಕೂಡ ಬೆಳೀತಾರೆ ಇಲ್ಲಿ. ಒಂದು ಅದ್ಭುತ ಊರು ನಮ್ಮ ಮಲೆನಾಡು. ಎಲ್ಲ ಬೆಳೆಗಳಿಗೂ ಏನು ಹೇಳ್ತಾರೆ, ನಮ್ಮ ಮಲೆನಾಡು ಹೊಂದ್ಕೊಳ್ಳುತ್ತದೆ. ಎಂಥ ಬೆಳೆ ಬೆಳಿತೀನಿ ಅಂದರೂ ಇಲ್ಲಿ ಬೆಳಿಬೋದು. ಅಂಥವ್ರಿಗೆ ಇದು ನಮ್ಮೂರು ನಿಜವಾಗ್ಲೂ ವಿಶೇಷ ಅಂತಲೇ ಹೇಳಬೇಕು. ಬೆಳ್ಳೂರು ದಾಟಿ ಬಂದಾಯಿತು. ನೆಕ್ಸ್ಟ್ ಸಿಗೋದು ನಮಗೆ ಹಳೆಕೆರೆ, ಅದಾದಮೇಲೆ ಗೌಡಳ್ಳಿ ಸಿಗುತ್ತೆ. ಗೌಡಳ್ಳಿ ಆದ್ಮೇಲೆ ಲೆಫ್ಟ್ ತಗೊಂಡ್ರೆ ನಮಗೆ Mekanagadde Maragunda ರೋಡ್ ಹಂಗೂ ಹೋಗ್ಬೋದು. ಸ್ಟ್ರೈಟ್ ಹೋದ್ರೆ ನಿಮಗೆ ಎತ್ತಿನ ಭುಜ, ಬೈರಾಪುರ ಮತ್ತು ಹೊಸಕೆರೆ ರೋಡ್ ಹಿಂಗೂ ಸ್ಟ್ರೈಟ್ ಹೋಗ್ಬೋದು. ಸೊ ಅದೊಂದು ಜಂಕ್ಷನ್ ತೋರಿಸ್ತೀನಿ Karnataka. ಇವತ್ತು Mudigere ಟು ನಮ್ಮ ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಇವತ್ತು ಶಿಖರ ವರ್ಧಂತಿ ಉತ್ಸವ ಇದೆ. ತುಂಬ ಅದ್ಭುತವಾಗಿ ವರ್ಷದಲ್ಲಿ ಒಂದ್ಸರಿ ನಡೆಯುವಂಥ ಉತ್ಸವ. ವರ್ಷಕ್ಕೊಮ್ಮೆ ಮೊದಲನೇ ಹೊಸ ವರ್ಷದಲ್ಲಿ ಮೊದಲನೇ ಉತ್ಸವ ಇದು ಶ್ರೀ ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಮರಗುಂದದಲ್ಲಿ. Mudigere ಯಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ. Mudigere ಟು ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಮೂವತ್ತು ಕಿಲೋಮೀಟರ್ಗೆ ಇವತ್ತು ನಾನು ನಾನು ನಮ್ಮೂರೇ Maragunda. ಏನಂದರೆ ನಾನು Mudigere ಯಲ್ಲಿ ಇದ್ದೀನಿ, ಹಾಗಾಗಿ Mudigere ಯಿಂದ ಹೋಗೋಂಥ vlog ಮಾಡೋಣ ಅಂತೇಳಿ ಈ vlog ಮಾಡ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಮುಂದಕ್ಕೆ ಹೋಗ್ತಾ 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 ನೋಡ್ತಾ ಇರೋಣ. ಬನ್ನಿ ನಮ್ಮ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ, ನಮ್ಮೂರಿಗೆ. ಇಲ್ಲಿ ನೋಡಿ ಪವರ್ ಲೈನ್ ಬಂದಿರೋದು. ಕಿತ್ಲೆಗಂಡಿ ದಾಟಿ ನಾವು ದಾರದಳ್ಳಿ ಬರ್ತೀವಲ್ಲ, ದಾರದಳ್ಳಿ ಕ್ರಾಸ್ ಹತ್ರ ಪವರ್ ಲೈನ್ ಇದೆ. ಅಬ್ಬಾಬಾಬಾ, ಭಯಂಕರ ಪವರ್ ಲೈನ್ ರೀ ಇದು. ತೋಟದ ಮಧ್ಯೆ ಹೋಗಿರೋದು ನೋಡ್ಕೊಂಬಿಡಿ. ನಮ್ಮ ರೋಡೇ ಸೂಪರ್ ರೀ, ಹೆಂಗೈತೆ ನೋಡ್ರಿ. ಕಾಫಿ ತೋಟ, ಕಾಫಿ ಎಸ್ಟೇಟು, ಪೆಪ್ಪರು, ಏಲಕ್ಕಿ, ಆಮೇಲೆ ಆ ತೆಂಗಿನ ಮರ, ಅಡಿಕೆ. ನಮ್ಮಲ್ಲಿ ನಮ್ಮ ಮಲೆನಾಡಲ್ಲಿ ವಿಶೇಷ ಏನು ಅಂದರೆ ಎಲ್ಲ ಮಿಶ್ರ ಬೆಳೆಗಳು ನಮ್ಮೂರಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಮಿಶ್ರ ಬೆಳೆ ಅಂದರೆ ಎಲ್ಲ ಮಿಶ್ರ ಬೆಳೆ, ನಿಮಗೆ ಒಂದೇ ಬೆಳೆ ಅಂತ ಬರಲ್ಲ, ಎಲ್ಲ ಮಿಶ್ರ ಬೆಳೆ ಬಂದ್ಬಿಡುತ್ತೆ. ಭಾಳ ಅದ್ಭುತವಾಗಿರ್ತಕ್ಕಂಥ ನಮ್ಮೂರು ಕಿತ್ಲೆ ಗಂಡಿ, ಸರಿನಾ?
ಇದು ಕಿತ್ಲೆಗಂಡಿ. ನಿಮಗೆ ಹೇಮಾವತಿ ನದಿ ಕೇಳಿದಿರ? ಜಾವಳಿಯಿಂದ ಉಗಮ ಆಗಿ ಹೇಮಾವತಿ ನದಿ ಇಲ್ಲಿ ನಮ್ಮ ಕಿತ್ಲೆಗಂಡಿಗಾಗಿ ಇಲ್ಲಿಂದ ಗೋಣಿಬೀಡು ಜಿ ಜಿ ಅಗ್ರಹಾರ ಯಾವುದು ನಮ್ಮ ಆದಿಸುಬ್ರಹ್ಮಣ್ಯ ಕ್ಷೇತ್ರ ದೇವಸ್ಥಾನದ ಹತ್ರ ಆಗಿ ಕಾವೇರಿ ನದಿನೇ ಸೇರ್ಕೊಳ್ಳುತ್ತೆ ನಮ್ಮ ಹೇಮಾವತಿ ನದಿ. ಅದರ ಸೇತುವೆ ಇದು. ಒಂದ್ಸರಿ ನೋಡ್ಕೊಂಬಿಡಿ ಹೇಮಾವತಿ ನದಿನ. ಇದು ನಮ್ಮ ಕಿತ್ಲೆಗಂಡಿ. ಇದು ಭಾರಿ ಹಳೆ ಕಾಲದ ಸೇತುವೆ ಇದು, ನೋಡ್ಕೊಳ್ಳಿ. ಓಕೆನಾ? ಬನ್ನಿ ಹೋಗೋಣ ಹಿಂಗೆ. ಸ್ನೇಹಿತರೆ, ಬೆಟ್ಟ ಬೆಟ್ಟದ ಭೈರೇಶ್ವರ ದೇವಸ್ಥಾನಕ್ಕೆ ಹೋಗೋಂಥ ದಾರಿ ನೋಡಿ. ಇದು Maragunda. ಮರಗುಂದದಿಂದ ನೋಡಿ ಎಷ್ಟು ಚೆನ್ನಾಗಿದೆ ದಾರಿ ಅಂತ, ಸೂಪರ್ ಆಗಿದೆ. ನಿಮಗೆ ಅದು Maragunda ಜಂಕ್ಷನ್ನು ತೋರಿಸ್ದೆ, ನೋಡಿದ್ರಲ್ಲ. ಇದು ಹಿಂಗೆ ಹೋಗ್ತಾ ಇರುತ್ತೆ. ಇಲ್ಲಿ ಬರ್ತಾ ಒಂದು ದೊಡ್ಡ ಅಪ್ಪಿದೆ. ದೇವಸ್ಥಾನಕ್ಕೆ ಬರುವಂಥವ್ರು ಎಲ್ಲರೂ ಜಾಗರೂಕತೆಯಿಂದ ಡ್ರೈವ್ ಮಾಡಬೇಕು. ಯಾಕಂದ್ರೆ ದೊಡ್ಡ ಅಪ್ಪಿರೋದ್ರಿಂದ, ಟೂರಿಸಂ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸೇಫ್ ಡ್ರೈವ್ ಅಂತ ಹೇಳ್ತೀವಿ ಅಷ್ಟೇ. ಸ್ವಲ್ಪ ಜೋಪಾನ. Thank you so much. ನೋಡಿ, ಇದು ಗೌಡಳ್ಳಿ, Mudigere ಟು ನೆಕ್ಸ್ಟ್ ಬರ್ತಕ್ಕಂಥದ್ದು ಇದು ಗೌಡಳ್ಳಿ. ಇಲ್ಲಿ ಗೌಡಳ್ಳಿ ಎಮ್ ಎಸ್ ಎಲ್ ಇದೆ. ಆದಮೇಲೆ ಗೌಡಳ್ಳಿ ನೋಡಿ. ನಮಗೆ ಟವರ್ ಇಂದ ಸಮಸ್ಯೆ ಅಂತ ಹೇಳ್ತೀನಲ್ಲ ನೋಡಿ, Mekanagadde Maragunda ಟವರ್ ಇಲ್ಲ. ಇಲ್ಲಿಂದ ಹತ್ತು ಕಿಲೋಮೀಟರ್ ಇರೋದು. ಮೇಕನಗದ್ದೆಗೆ ಟವರ್ ಇಂದ ಭಾರಿ ಪ್ರಾಬ್ಲಮ್, ನೆಟ್ವರ್ಕ್ ಇಲ್ಲ. ಹಾಗಾಗಿ ಇಲ್ಲಿ ನಮಗೆ ಇಲ್ಲಿದ್ದು ಟವರ್ ಬಂದು ನಮಗೆ ಸಿಗುವಂಥದ್ದು Airtel, B S N L, Jio ಮೂರು ಇದೆ. ಬಟ್ ನಮಗೆ ಅಲ್ಲಿ ಸಿಗಲ್ಲ. ಒಂದು ಪಾಯಿಂಟ್ ನೆಟ್ವರ್ಕಿಗೋಸ್ಕರ ನಾವು ರೋಡಿಗೆ ಬಂದು ಮಾತಾಡ್ತೀವಿ ಮನೆಯಿಂದ. ನೋಡಿ, ಇದು ಗೌಡಳ್ಳಿ ಜಂಕ್ಷನ್. ಇದು ನೋಡಿ ಹೆಂಗಿದೆ ಅಂತ. ಇದು ಗೌಡಳ್ಳಿ ಜಂಕ್ಷನ್ನು. ಹೋಟೆಲ್ ಟೂರಿಸ್ಟ್ ಇದೆ, ಪಕ್ಕದಲ್ಲಿ ಇನ್ನೊಂದಿದೆ. ಇಲ್ಲಿ ನಾನು ಲೆಫ್ಟ್ ತಗೊಂಡಿದ್ದೀನಿ ನಮ್ಮೂರಿಗೆ ಹೋಗಕ್ಕಂತೇಳಿ. ಇದು ನನಗೆ ಈಸಿ ರೋಡು. ಆ ಕಡೆ ಬಂದರೆ ಸ್ಟ್ರೈಟ್ ಹಂಗೆ ಹೋದರೆ ನಿಮಗೆ ಹಂಗೆ ಹೋಗ್ಬಿಟ್ರೆ ನಿಮಗೆ ಹೊಸಕೆರೆ ಮತ್ತು ಬೈರಾಪುರಕ್ಕೆ ದಾರಿ. ಇದು ನಮಗೆ Maragunda Mekanagadde ಗೆ ಇದು ಶಾರ್ಟ್ಕಟ್, ಇದು ಈಸಿ ರೋಡು. ಇದು ಬಂದು ಸ್ಕೂಲ್ ಹತ್ರ ಹೋಗುತ್ತೆ, Mekanagadde ಸ್ಕೂಲ್ ಹತ್ರ ಹೋಗುತ್ತೆ ಈ ರೋಡು. ಬೆಟರ್ ಅಂತ ಅನ್ಕೊಂತೀನಿ ನಾನು. ಬನ್ನಿ ಹೋಗೋಣ ನಮ್ಮ. ಸಾಕು ಸಾಕು. ಹ್ಮ್ ಹ್ಮ್ ಬೆಟ್ಟದ ಭೈರವೇಶ್ವರ ದೇವಸ್ಥಾನದಿಂದ ಯಾರಿಗೆಲ್ಲ ಹಾಕತ್ತಿಲ್ಲ ಚಟ್ರಿ ದೇವಸ್ಥಾನ ಪ್ರಸಾದ ಅಂತ ತೋರಿಸ್ಬೇಕಲ್ಲ
ಯಾರಿಗೆ?
ನನ್ನ ಯೂಟ್ಯೂಬ್ ಚಾನಲ್ಸ್ಗೆ. ಹ್ಞೂ ಹ್ಮ್
ಯಾರಿಗೆ ಕಳ್ಸೋದು?
ಅದು ಯಾರಿಗಿಲ್ಲ, ಅದು ಸಾವಿರಾರು ಜನ ನೋಡ್ತಾರೆ. ಪ್ರಸಾದಂ ವ್ಯವಸ್ಥೆ ಮೊದಲೇ. ಶಿಖರ ವರ್ಧಂತಿ ಉತ್ಸವ. ಇದು ನೋಡಿ, ಭಯಂಕರ ಅಪ್ಪಿದೆ ಬೆಟ್ಟದ ಭೈರವೇಶ್ವರ ದೇವಸ್ಥಾನದ ಹತ್ರ. ಇಲ್ಲಿ ಬರೋರು ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದೀವಿ, ದಯವಿಟ್ಟು ನೋಡ್ಕೊಂಡು ಸ್ವಲ್ಪ ಬನ್ನಿ, ಯಾಕಂದ್ರೆ ದೊಡ್ಡ ಅಪ್ಪಿದು, ನಾವು ಅನ್ಕೊಳ್ಳೋ ಥರ ಅಲ್ಲ, ಭಾಳ ದೊಡ್ಡ ಅಪ್ಪು. ಸೊ ಕೇರ್ಫುಲ್ಲಾಗಿ ಬನ್ನಿ. ರೋಡ್ ಕೂಡ ಸಿಂಗಲ್ ರೋಡ್ ಇರೋದ್ರಿಂದ ಎಷ್ಟು ಕೇರ್ಫುಲ್ಲಾಗಿ ಬರ್ತೀರಿ ಅಷ್ಟು ನಿಮಗೆ ಒಳ್ಳೆಯದು ಅಂತ. ನಮಸ್ಕಾರ Karnataka. ಇವತ್ತು ಬೆಟ್ಟದ ಭೈರವೇಶ್ವರ ದೇವಸ್ಥಾನದ ಶಿಖರ ವರ್ಧಂತಿ ಉತ್ಸವ ಇದೆ. ಈ ಉತ್ಸವಕ್ಕೆ ನಾನು ಬಂದಿದ್ದೀನಿ. ನಮ್ಮೂರಿನ ಅದ್ಭುತ ದೇವಸ್ಥಾನ, ಎಂಟು ನೂರು ವರ್ಷ ಹಳೆಯ ಪಾಂಡವರ ಕಾಲ, ಕದಂಬರ ಕಾಲ, ಚೋಳರ ಕಾಲ ನೋಡಿರ್ತಕ್ಕಂಥ ನಮ್ಮ ದೇವಸ್ಥಾನ ಬೆಟ್ಟದ ಭೈರವೇಶ್ವರ ದೇವಸ್ಥಾನದ ಜಂಕ್ಷನ್ ಇದು. ಇಲ್ಲಿ ಬಂದರೆ ನಿಮಗೆ ನಮ್ಮ ದೇವಸ್ಥಾನದ ದಾರಿ ಕಾಣಿಸುತ್ತೆ. ಇಲ್ಲಿ ಒಂದು ವಿಶೇಷ ಇದೆ, ಏನು ಅಂದರೆ ರಸ್ತೆಯ ಎಡಬದಿ ಪೂರ್ತಿ sakaleshapura ತಾಲೂಕಿಂದು, ರಸ್ತೆಯ ಬಲಬದಿ ಪೂರ್ತಿ Mudigere ತಾಲೂಕಿಂದು. ಅಂದರೆ ಎಷ್ಟು ಅದ್ಭುತವಾದ ಜಾಗ ನೋಡಿ. ಈ ರಸ್ತೆನೇ ನಮಗೆ ಒಂದು ಏನು ಹೇಳ್ತಾರೆ, ಆವಾಗಿನ ಗಡಿರೇಖೆ ಅಂತ ಹೇಳ್ಬೋದು. ಹಾಸನ ಜಿಲ್ಲೆಯ ಗಡಿಭಾಗ ಮತ್ತು ಸಕಲ Chikkamagalure ಜಿಲ್ಲೆಯ ಗಡಿಭಾಗ ಇದು. ಹಾಗಾಗಿ ಅದ್ಭುತ ನೋಡಿ ನಮ್ಮೂರು. ನಮ್ಮ ಮಲೆನಾಡಿನ ಈ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಎಲ್ರಿಗೂ welcome. ಇದು ನಾನು ಓದಿದಂತಹ Mekanagadde ಯ ಶಾಲೆ. ಒಂದ್ಸರಿ ನೋಡ್ಕೊಂಬಿಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Mekanagadde. ಇದು ಮೇಯ್ನ್ ನಿಮಗೆ ಜಂಕ್ಷನ್, ನೋಡ್ಕೊಂಬಿಡಿ.